ಮುಗೀತು ನೋಡ್ರಿ, ಎಲ್ಲ ಕ್ಲೀನ್ ಆಯ್ತು. ಮತ್ತೆ ಮೆಂತ್ಯ ಪಲ್ಯ ತಾಳ್ಸ್ಯಾರ ನೋಡ್ರಿ. ಇಲ್ಲಿ ಅಮ್ಮ ಊಟ ಮಾಡ್ಲತ್ತಾರ.
ಖುಷಿ ಪಲ್ಯ ಉಂಡ್ರ ಬೆಣ್ಣೆ ತಿಂದಂಗ ನೋಡ್ರಿ. ಭಾಗ್ಯನ ಕೆಲಸ ಫುಲ್ ಕೆಲಸ ಭಾಗ್ಯಗೆ ಇವತ್ತು. ನೋಡ್ರಿ, ನಾನು ಹಂಚು ಕಾಯ್ದು ಹೋಗಿ ಹಾರ್ಲಾಕತ್ತದ. ಅರ್ಶಿನ ತಂದಿದ್ರು, ಇದು ಒಣಗಿಸಿ ಪೌಡ್ರ್ ಮಾಡ್. ತುಂಬ ದಿನಗಳ ನಂತರ ಚಪಾತಿ. ಮುಂಜಾನೆ ನಾದಿ ಮುಂಜಾನೆ ಮಾಡಿದ್ರೆ ಚಪಾತಿ ಕಮ್ಮಗಾಗೋದಕ್ಕೆ ಕಟ್ ಮಾಡಕತ್ತಾರ. ಮನೆ ಹೊಲಸೈತಿ, ಯಾರು ಬೈಯಾಕ ಹೋಗ್ಬೇಡ್ರಿ. ತರಕಾರಿ ತಂದಿದ್ರಲ್ಲ ಅದೆಲ್ಲ ಹಾಕಿನಿ. ಭಾಗ್ಯರಪ್ಪ ಊರಿಗೆ ಹೊಂಟಾರು, ಯಾರನ್ನೋ ಕರ್ಕೊಂಬರಕ್ ಹೊಂಟ್ರ, ಯಾರಿಗೆ ಕರ್ಕೊಂಬರಕ್ ಹೊಂಟ್ರ. ಬೆಂಡಿಕಾಯಿ ತೊಗೊಂಬನ್ರಿ ಅಂದ್ರೆ 1 ಕೆಜಿ ಒಗ್ಗರಣೆ ಸುಸ್ಲಾ ಮತ್ತು ಬಜ್ಜಿ, ಮೆಣಸಿನ್ಕಾಯಿ ಬಜ್ಜಿ. ಹಣೆ ಬರ ಇಟ್ಟು ಕೆಟ್ಟದಂದ್ರೆ ಏನು ನಂದೇನು ಹೇಳಂಗಿಲ್ಲ, ಸುಟ್ಟು ಬದ್ನಿಕಾಯಿ ಆಗೈತೆ ಹಣೆ ಬರ ನಂದೀಗ. ಅವ್ನ ಮನೆ ಸಾರ್ಸೋ ಕೆಲಸ ನೋಡಿ ಅವ್ನು. ಇಲ್ಲಿಗ ಹಾ ಬಾಯ್ ಬಾಯ್ ಎಲ್ಲರಿಗೂ ಬಾಯ್. ಒತ್ತಿ ಕಟ್ಟೆ ಅದು ಗಿಡ ಒತ್ತಿ ಕಟ್ಟೆ ಬಂದಂಗೆ ಆಗ್ತದ
ನೋಡಿ ಫ್ರೆಂಡ್ಸ್, ನಿಮಗಲ್ಲಿ ಕಾಣಿಸ್ತಾ ಇದ್ದಾರ ಅಮ್ಮ. ನನ್ನನ್ನು ನಡ್ಕೊಂಡು ಹೋಗಕ್ ಬಿಟ್ಟು ಈ ನ್ಯಾಯನ ಫ್ರೆಂಡ್ಸ್ ಪಡಿಸ್ತೀರಿ, ನಿಲ್ಲಿಸ್ಲಕ್ಕ ಬರ್ಲಾ.
ನಮ್ಮ ಕಡೆ ಕಲ್ಸಕ್ರಿ ಬೇರೆ ಸಿಗ್ತದ, ಇಲ್ಲೇನು ಕಲ್ಸಕ್ರಿ ಈ ಥರ ಅದ. ಇಂಥದಿತ್ತು, ಅದು ಹಾಳಾಗಿತ್ತು ಅಂತೇಳಿ ಮತ್ತೆ ಇಲ್ಲಿ ಏನೇನು ತಂದಿಟ್ರೆ ನೋಡೇ ಇಲ್ಲ. ನಮ್ಮ ಮನ್ಯಾಗಿನ ಬೆಂಡಿಕಾಯಿ ಸುಗ್ಗಿ ಯಾವ್ದಕ್ಕೆ ಏನೇನು ಬೇಕೆಲ್ಲ ರೆಡಿ ಮಾಡಿ ಇಟ್ಕೊರ್ಬೇಕಂದ್ರೆ ಇವತ್ತು ಆಂಜನೇಯನ ದೇವಸ್ಥಾನಕ್ಕೆ ಹೋಗಿವಲ್ಲ ನಾವು. ಖುಷಿಯಲ್ಲಿ ಹೋಗಿ ಮಸಾಲೆ ದೋಸೆ ತೊಗೊಂಬಂದು ಕೊಡಬೇಕು. ಹೊಂಗೆ ಮರ ಹೂ ಬಿಟ್ಟಾಯ್ತು,
ಅದಕ್ಕೆ ಹೆಂಗೆಂಗೋ ಆಯ್ತದು.
ಹೊಂಗೆ ಮರ ಹೆಂಗೆಂಗೋ ಐತೆ ನೋಡಿ, ಎಷ್ಟು ಚಂದ. ಈ ದಿನದಾಗ ಹೊಂಗೆ ಮರ ನೆರಳು ತಂಪು ಅಂತಾರ. ಇವ್ರು ಅಕ್ಕದ್ಯಾರ ನೋಡ್ರಿ ಬರಾಕತ್ತಾರಲ್ಲ ಮೂರು ಜನ, ನಾವು ವಿಡಿಯೋ ಮಾಡಾಕತ್ತೀನಿ ಅಂತ ಹೇಳ್ಬಿಟ್ಟು ನನಗೇ ನೋಡಾಕತ್ತಾರ್ರಿ ಅವರು. ನೋಡ್ರಿ ಬಂದ್ವಿ ಮನೆಗೆ.
ಶೋಭಾ
ಅಷ್ಟೊಂದು ಸುಸ್ತೈತೇನು ಬಗ್ಗೆ
ನಡ್ಕೊಂಡು
ಯವ್ವ. ಹ್ಞೂ ಏರೋಪ್ಲೇನಾಗ ಹೇಳ್ತಿದ್ನಲ್ಲ ಯವ್ವ, ಸುಸ್ತಾಗಂಗಿದ್ರು ನೋಡ್ರಿ.
ಯವ್ವ
ಇಷ್ಟು ತುಳಸಿ ತೊಗೊಂಬಂದೀನಿ,
ಅದು ಉಪ್ಪಿನಕಾಯಿ ಹಾಕೊಂತಿದ್ದಾರಂತ ಮಮ್ಮಿ.
ಉಪ್ಪಿನಕಾಯಿ ಹಾಕೊಂಡು ತಿನ್ನಲ್ರಿ. ಇದನ್ನ ಒಣಗಿಸಿ ನಾ ಇದನ್ನು ಪೌಡ್ರ್ ಮಾಡಿ ಇಟ್ಕೋತೀನಿ ರೀ. ಅವಾಗವಾಗ ಸ್ವಲ್ಪ ಬಿಸಿನೀರಿನಾಗ ಹಾಕೊಂಡು ಕುಡಿಬೇಕ್ರಿ ಇದು. ಅದಕ್ಕೋಸ್ಕರ ನಾನು ಯಾವುದು ಬಿಡಲ್ಲ, ಎಲ್ಲ ಬಳದು ಬಾಯಿಗೆ ಹಾಕ್ಕೊಳ್ಳೋದೆ.
ನೋಡಿ ಫ್ರೆಂಡ್ಸ್, ಇವಾಗ ರೆಡಿ ಆಗಿದ್ದೀವಿ. ಇಲ್ಲೇನೋ ಮಾಡ್ತಾರೆ ಫ್ರೆಂಡ್ಸ್.
ಏನೇನು ಮಾಡ್ದವ ಭಾಗ್ಯ? ದೇವರು ಇವತ್ತು ನನ್ನ ದೇವಸ್ಥಾನಕ್ಕೆ ಬರ್ತೀನಂದ್ರೇ ಭಯ ಎಲ್ಲ ಮಾಡೋಣ ಅಂದ್ರೆ ಈಕಿನ ಜಳಕ ಮಾಡಿಲ್ಲ, ಅವ್ರ ಅಪ್ಪ ಈಗ ಜಳಕಕ್ಕೆ ಹೋಗ್ಯಾರು ಗೊತ್ತಿಲ್ಲ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನಾಯ್ತಮ್ಮ? ಏನಾಯ್ತಮ್ಮ?
ಏನೂ ಆಗಿಲ್ಲ,
ಹಾಗೆ ಪಿಳಿ ಪಿಳಿ ನೋಡ್ಲತ್ತಿದ್ರಿ.
ಭಾಗ್ಯನಾ ಅನ್ಕೊಂಡೆ.
ಯಾಕಮ್ಮ?
ಅಮ್ಮ ಇಲ್ಲಿ ಪಾತ್ರೆ ತಿಕ್ತಾ ಇದ್ದಾರೆ. ನಾನು ಆಲ್ರೆಡಿ ಗ್ಯಾಸ್ ಕಟ್ಟಿ ಒರೆಸಿ ಕಸ ಗುಡಿಸ್ದೆ. ಇವಾಗ ಅಮ್ಮ ಪಾತ್ರೆ ತಿಕ್ತಾ ಇದ್ದಾರೆ.
ನಮಸ್ಕಾರ ಫ್ರೆಂಡ್ಸ್, ಬನ್ನಿ ಪಾತ್ರೆ ತೊಳೆಯೋಣ. ಮತ್ತೆ ಊಟ ಮಾಡಕ್ ಕುತ್ಕೊಂಡ ಹೇಳಿಲ್ವಾ, ಊಟ ಮಾಡೋಣ ಬನ್ನಿ ಅಂತ ಆ ತರ ಪಾತ್ರೆ ತೊಳೆಯೋಣ ಬನ್ನಿ. ಸುಮ್ನೆ ಹೇಳ್ದೆ ಫ್ರೆಂಡ್ಸ್ ತಮಾಷೆಗೆ. ಟೈಮ್ ನೋಡ್ರಿ ಎಷ್ಟಾಗೈತಿ, ನಾವ್ ಎದ್ದಿದ್ದು ಅವತಾರ ಇವತ್ತು.
ಎಂಟಲ್ಲತ್ತದ.
ಹಾ, ಓ ಮೈ ಗಾಡ್, ಪಟ ಪಟ ಕೆಲಸ ಮಾಡ್ಬೇಕು ಈಗ. ಸ್ವಲ್ಪ ಅಲ್ಲಿ ಇಲ್ಲಿ ಟೈಮ್ ಪಾಸ್ ಆಯ್ತು. 7 ಗಂಟೆಗೆ ಎದ್ದಿದೀವಿ. 7 ಗಂಟೆಯಿಂದ ಸ್ವಲ್ಪ ಟೈಮ್ ಪಾಸ್ ಆಯ್ತು, ಸ್ವಲ್ಪ ಸ್ವಲ್ಪ ಅಲ್ಲಿ ಇಲ್ಲಿ. ಈ ಸತಿ ಏನ್ ಮಾಡ್ತೀವಿ ಅಂದ್ರೆ ಬಡ ಬಡ ಬಾಂಡೆ ತೊಳೆದು, ನಾ ಬಾಂಡೆ ತೊಳಿತೀನಂತ ಭಾಗ್ಯ ಅಂಗಳಕ್ಕ ವಸ್ತು ತೊಳೆದು ರಂಗೋಲಿ ಹಾಕ್ತಾಳತ್ತ. ಆಮೇಲೆ ಪಟ ಪಟ ಸಳಕ ಮಾಡಿ ದೇವಸ್ಥಾನಕ್ಕೆ ಹೋಗ್ಬೇಕಂತ. ಹ್ಮ್ ಹ್ಮ್ ನಡಿ, ಬಡ ಬಡ ಮಾಡ.
ನೋಡಿ ಫ್ರೆಂಡ್ಸ್, ಅಮ್ಮ ಜಾಗಕ್ಕೆ ಹೋಗ್ಯಾರ. ನಾ ಅಮ್ಮ ಬರೋಟಿಗೆ ಹಾಲ್ ಕಾಯಿಸಿ ಚಾಕ್ ಇಡಬೇಕು. ಅದಕ್ಕೆ ಇವಾಗ ನೋಡ್ರಿ ಹಾಲ್ ಕಾಯಿಸ್ಲತ್ತದ.
ಏನೇನು ಮಾಡ್ದವ ಭಾಗ್ಯ?
ಹಾಲು ಕಾಯಿಸ್ದೆ, ಚಾ ಕಿಟ್ಟಿನಮ್ಮ.
ಹೋಗಿ ಜಲ್ದಿ ಜಳಕ ಮಾಡ್ಕೊಂಬ.
ಹಿಂಗ್ ನೋಡ್ರಿ, ಇಲ್ಲಿ ಅಮ್ಮ ಸ್ನಾನ ಮಾಡ್ಕೊಂಬಂದ್ರು, ದೀಪ ಹಚ್ಚಕತ್ತಾರ. ದೀಪ ಹಚ್ಚಿ ನಾ ಜಳಕ ಮಾಡ್ಕೊಂಬಂದು ದೇವಸ್ಥಾನಕ್ಕೆ ಹೋಗ್ತೇವ್ರಿ ಅಲ್ಲಮ್ಮ?
ದೇವಸ್ಥಾನಕ್ಕೆ ಹೋಗಿ ಬರ್ಬೇಕು. ಆಂಜನೇಯ ದೇವಸ್ಥಾನ. ದೇವರು ಇವತ್ತು ನನ್ನ ದೇವಸ್ಥಾನಕ್ಕೆ ಬರ್ತೀನಂದ್ರೇನೆ ಭಯ ಬೀಳ್ಬೇಕು.
ಯಾಕಮ್ಮ?
ಹಾ, ಬರ್ತಾಳ, ಏನ್ ಬೇಡ್ತಾಳ, ಏನ್ ಕೇಳ್ತಾಳ, ಈಕಿನ ಕಾಟ ಜಾಸ್ತಿ ಆಯ್ತು ಅಂತ ಹೇಳಿ ಗುಡಿ ಬಿಟ್ಟೆ ಓಡಬೇಕ ಹಣಮಪ್ಪ.
ಆಫ್ ಮಾಡ್ಲಿ.
ನೋಡ್ರಿ, ಚಾ ರೆಡಿ ಆಗೈತಿ, ಬರ್ರಿ ಚಾ ಕುಡಿಯೋಣ. ದೀಪ ಎಲ್ಲ ಹಚ್ಚಿದಾಯ್ತು. ಇವರು ಅಪ್ಪ ಮಗಳು ಸ್ವಲ್ಪ ಜಲ್ದಿ ತಯಾರಾತಾರನೋ, ದೇವಸ್ಥಾನಕ್ಕೆ ಹೋಗಿ ಬಂದೆ ಎಲ್ಲ ಮಾಡೋಣ ಅಂದ್ರೆ ಈಕಿನ ಜಳಕ ಮಾಡಿಲ್ಲ. ಅವ್ರ ಅಪ್ಪ ಈಗ ಜಳಕಕ್ಕೆ ಹೋಗ್ಯಾರು.
ನಾ ಬರಲ್ಲ, ನೀವು ಹೋಗ್ಬಾರ್ದು ಮುಂದಿನ ಶನಿವಾರ.
ನಾ ಏನು ಬರಲ್ಲ? ಎಲ್ಲಿಗೆ ಬರಲ್ಲ? ಯಾಕೆ ಬರಲ್ಲ? ಹಾಂ, ಯಾಕೆ ಲೇಟ್ ಆಗ್ತದ?
ನಾನು ಸ್ನಾನ ಮಾಡೋದು ಲೇಟ್ ಆಗ್ತದೆ.
ಬರ್ಬೇಕಂದ್ರೆ ಬರ್ಬೇಕಷ್ಟೇ. ಅದಕ್ಕೆ ಬಡ್ಕೋತೀನಿ, ಜಲ್ದಿ ತಯಾರಾರ ಜಲ್ದಿ ತಯಾರಾರ ಅಂತ ಹೇಳಿ ಆಗೋದೇ ಇಲ್ಲ.
ಅರ್ಧ ತಾಸು ಆಗ್ತದ. ಅರ್ಧ ತಾಸು ಆಗ್ತದಕ್ಕೆ.
ಅರ್ಧ ತಾಸು ಯಾಕೆ ಆಗ್ತದ? ದಿನ ಅರ್ಧ ತಾಸು ಯಾಕಾಗಲ್ಲ, ಇವತ್ತು ಯಾಕೆ ಅರ್ಧ ತಾಸು ಆಗ್ತದ?
ಡೈಲಿ ಅರ್ಧ ತಾಸೆ ಮಾಡೋದ್ ನಾ.
ಕಣ್ಣಾಗೆ ಜಿಗಿತೀನಿ ನಾ, ಕಣ್ಣ ಟಗಲ್ ತೆಗೆದೆ ಅಂದ್ರೆ. ಜಿಗದೇ ಬಿಡ್ತೀನಿ ಮತ್ತೆ ಹುಷಾರು. ಓಕೆ ಫ್ರೆಂಡ್ಸ್, ಇಕ್ಕಿ ಎಲ್ಲ ಜಳಕ ಮಾಡ್ಕೊಂಡ್ ಬರತ್ತನ, ಭಾಗ್ಯ ಜಳಕ ಮಾಡ್ಕೊಂಡ್ ಬರತ್ತನ. ನಾನು ಏನು ಮಾಡಲ್ಲ, ಚಹಾ ಕುಡು ಸುಮ್ಮ ಕುಂದಿರ್ತೀನಿ. ನಾಷ್ಟ ಮಾಡಲ್ಲ, ಏನೂ ಮಾಡಲ್ಲ. ಎಲ್ಲ ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಮಾಡೋದು. ಈ ಮೊಳಕಾಲಿಗೆ ಏನೋ ಆಗೈತಿ ಇವತ್ತು ಗೊತ್ತಿಲ್ಲ, ಕಂಡಪಟ್ಟಿ ಬ್ಯಾನೆ ಆಕತೈತಿ ಇದು. ರಾತ್ರಿಯಿಂದ ನಿದ್ದಿಲ್ಲ, ಕಂಡಪಟ್ಟಿ ಹಿಂಗ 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 ಮಾಡಾತೈತಿ. ಯಾಕೆ ಹಿಂಗೆ ಮಾಡಾಕತೈತಿ ಅಂದ್ರೆ, ಒಮ್ಮೆ ಸಾಧನೆ ಮಾಡಕ್ಕೆ ಹೋಗಿದ್ದೆ ನಾನು ನಿನ್ನೆ. ಒಮ್ಮೆ ವಾಕಿಂಗ್ ಮಾಡಕ್ಕೆ ಹೋದೆ ನೈಟ್, ಗರಿ ಬಿರಿ ಗರಿ ಬಿರಿ ಓಡಾಡಿ ಬಂದೆ ಕತ್ತಿ ಥರ. ಅದಿದ್ರ ಕಾಲು ಬ್ಯಾನೆ ಆಗ್ಬಿಟ್ಟೈತಿ ಈಗ. ಮಾಡ್ಲಾರ್ದು ಮಾಡಿದ್ರೆ ಆಗಬಾರ್ದೇ ಆಗೋದು.
ನೀರ್ ಚಳಿ
ಹಿಂಗಾಗಿ ಹಂಗಾಗಿ ಹಂಗಾಗೈತ್ರಿ. ನೀರು ಕುಡಿಯೋಣಂತ ದಿನ ಈ ಬಾಟ್ಲಿಲೇ 2 ಬಾಟ್ಲಿ ಕುಡಿತೀನಿ ನೀರು.
ಯಾಲೆ
ಬಿಸ್ಕೆಟ್
ಬಿಸ್ಕೆಟ್ ತಿನ್ಬಾರ್ದು, ಕಪ್ಪ ಆಗ್ತದ.
ಬಿಸ್ಕೆಟ್ ತಿಂದ್ರೆ ಕಪ ಆಗ್ತದ. ಹ್ಞೂ, ನಾ ಇದು ಒಂದು ಪ್ಯಾಕೆಟ್ ತಿಂದಂದ್ರೆ ನನ್ ಕಪ ಆಗ್ತದ್ರಿ. ಭಾಗ್ಯ 2 ಪ್ಯಾಕೆಟ್ ತಿಂದ್ರು ಏನೂ ಆಗಲ್ರಿ ಒಟ್ಟ. ದಿನ 2 ಪ್ಯಾಕೆಟ್ ಮುಕ್ತಾಳ, ಮುಂಜಾನೆ 2 ಸಂಜೆಗೆ 2 ಒತ್ತಾಟೆ.
ಎಲ್ರಿ
ಮತ್ ನೀ ಹಂಗೆ ಹೇಳಿದ್ರ ಹಿಂಗೆ ಹೇಳುದು.
ನಾ ಒಂದ್ ಪ್ಯಾಕೆಟ್ ನೀರ್ ಹಾಕ್ತೇನಲ್ಲ.
ಅಯ್ಯಪ್ಪೋ ಭಗವಂತ, ತಲೆ ಯಾಕೆ ಬಗ್ಗಿಸ್ತಿ ಅತ್ತು? ಹ್ಞೂ, ಇರ್ಲಿ ಫ್ರೆಂಡ್ಸ್, ಆಮೇಲೆ ನೋಡ್ಕೊಳ್ಳೋಣ ಭಾಗ್ಯನ.
ನೋಡಿ ಫ್ರೆಂಡ್ಸ್, ಇವಾಗ ರೆಡಿ ಆಗಿದ್ದೀವಿ, ದೇವಸ್ಥಾನಕ್ಕೆ ಹೋಗ್ಬೇಕೀಗ. ಅಮ್ಮನೂ ರೆಡಿ ಆದ್ರು, ನಾನು ರೆಡಿ ಆದೆ. ಅಮ್ಮ ಕಿಲಿ ಹಾಕ್ರಿ. ಬನ್ನಿ ಫ್ರೆಂಡ್ಸ್, ಇವಾಗ ಹೋಗೋಣ. ನೋಡಿ ಫ್ರೆಂಡ್ಸ್, ಈಗ ನಾವು ಮೂರು ಜನ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಆಂಜನೇಯ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಬಿಸಿಲು ಮಾತ್ರ ಜಾಸ್ತಿ ಇದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ಆಂಜನೇಯ ಟೆಂಪಲ್ ಹತ್ರ ಬಂದಾಯ್ತು.
ಏನೋ ಮಾಡಕತ್ತಾರ ನೋಡು,
ಇಲ್ಲಿ ಏನೋ ಮಾಡ್ತಾರೆ ಫ್ರೆಂಡ್ಸ್, ಕ್ಲೀನ್ ಮಾಡ್ತಾರೆ ಸ್ಕೂಲು.
ಸಾಲಿಗೆಲ್ಲ.
ಇದು ಎಳ್ಕುಂಟೆ ಸ್ಕೂಲು. ನೋಡಿ ಫ್ರೆಂಡ್ಸ್, ಇವಾಗ ಆಂಜನೇಯ ಟೆಂಪಲ್ ಹತ್ರ ಬಂದ್ವಿ. ಇವಾಗ ಒಳಗಡೆ ಹೋಗ್ಬೇಕು. ನೋಡಿ ಫ್ರೆಂಡ್ಸ್, ದೇವಸ್ಥಾನಕ್ಕೆ ಹೋಗಿ ವಾಪಸ್ ಮನೆಗೆ ಹೋಗ್ತಾ ಇದೀವಿ.
ಭಾಗ್ಯ ಚೆನ್ನಾಗ್ ಚಿತ್ರಾನ್ನ ತಿಂದ್ಬಿಟ್ರು.
ನೀವೆಷ್ಟ್ ತಿಂದ್ರಿ, ನಾನು ಅಷ್ಟೇ ತಿಂದೆ.
ನಾನ್ ತಿಂದಿರೋದ್ ನೀನ್ ಹೇಳ್ಬೇಡ, ನೀನ್ ತಿಂದಿರೋದ್ ನಾನು ಹೇಳ್ತೀನಿ.
ನೀವು ಒಂದ್ ಕಪ್ ತಿಂದ್ರೆ ನಾನು ಒಂದ್ ಕಪ್ ತಿಂದೆ ಅಷ್ಟೇ.
ಜಾಸ್ತಿ ಮಾತಾಡ್ಬೇಡ ಭಾಗ್ಯ.
ನಾನು ಮಾತಾಡ್ತೀನಿ.
ಏನ್ ಮಾಡತ್ತಾರ ನೋಡಿ.
ನೋಡಿ ಫ್ರೆಂಡ್ಸ್, ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಭಯಂಕರ ಮಾತಾಡ.
ಏನು ಅಮ್ಮ, ಇವ ಆಂಟಿ ಎಲ್ಲ ಬ್ರಷ್ ತಗೊಂಡ್ ತಿಕ್ಲತ್ತಿದ್ರಲ್ಲ ಅವಾಗ್ಲೇ, ಆ ಆಂಟಿ ನಮ್ ಶಾಲೆಗೆ ಬಂದಿದ್ರು. ಆಂಜನೇಯ ಟೆಂಪಲ್ ನಮ್ಮ ಮನೆಗೆ ಹತ್ರ ಇರೋದಕ್ಕೆ ಇಷ್ಟು ಬೇಗ ಹೋಗಿ ಬಂದ್ವಿ ಫ್ರೆಂಡ್ಸ್. ಇಲ್ಲ ಅಂದ್ರೆ ದೂರ ಆಗ್ತಿತ್ತು ಅಲ್ಲಮ್ಮ.
ಹ್ಮ್ ಹ್ಮ್
ಏನಾಯ್ತು?
ನಾನು ಅನ್ಕೊಂಡಿದ್ದೆ ನಾನ್ ಬರ್ತಾ ಇದೀನಿ ಅಂತ ಭಯ ಬಿದ್ದು ಆಂಜನೇಯ ಎಲ್ಲಾದ್ರೂ ಓಡೋಗಿದ್ದಾನ ಅಂತ. ಇಲ್ಲ, ದೇವಸ್ಥಾನದಲ್ಲೇ ಇದ್ದ.
ಯಾಕಂದ್ರೆ ನಾವು ಹಾಕೋ ಅಪ್ಲಿಕೇಶನ್ಗಳು ನೋಡ್ಬಿಟ್ರೆ ದೇವ್ರಲ್ಲಿ ಇರೋದೇ ಇಲ್ಲ.
ಪಾಪ ನಮ್ ಕಷ್ಟ ಎಲ್ಲ ದೇವ್ರ ಕೇಳ್ತಾನೆ, ದೇವ್ರ ಕಷ್ಟ ಯಾರು ಕೇಳ್ತಾರ್ರಿ?
ದೇವ್ರ ಕಷ್ಟ ಕೇಳೋರು ಯಾರು ಇಲ್ಲ, ಅದಕ್ಕೆ ದೇವ್ರ ಭಯ ಬಿದ್ದಾನ. ಹೂವ ನೋಡು ಚೆನ್ನಾಗ್ಯದ ಹೂವ.
ನೋಡಿ ಫ್ರೆಂಡ್ಸ್, ಅಲ್ಲಿ
2-3.
ಬಾಳ.
ಓಕೆ, ರೋಡಲ್ಲಿ ಎಷ್ಟಂತ ವಿಡಿಯೋ ಮಾಡೋದು, ಮನೆಗೆ ಹೋಗ್ತೀವಿ ಫ್ರೆಂಡ್ಸ್. ಭಾಗ್ಯ, ಏನ್ ನಾಷ್ಟ ಮಾಡೋದು ಇವತ್ತು?
ಅವಲಕ್ಕಿ ಬೋಲಕ್ಕಿ ಕಾಂಚನ ವಿನವಿನ ಬಾಂಬು ಕೊಟ್ಟದ.
ಏನು ಅವಲಕ್ಕಿನ? ಅವಲಕ್ಕಿ ಇಲ್ಲ, ಪವಲಕ್ಕಿ ಇಲ್ಲ ಇವತ್ತು. ಇವತ್ತು ನಿಮ್ಮ ಅಪ್ಪ ಮಸಾಲೆ ದೋಸೆ ತರ್ತಾರ ಹೋಟೆಲ್ಗೆ ಹೋಗಿ.
ನಾನ್ ಯಾಕೆ ತರ್ಬೇಕು?
ನೀನ್ ಯಾಕೆ ತರ್ಬೇಕಂದ್ರೆ ಇವತ್ತು ಆಂಜನೇಯನ ದೇವಸ್ಥಾನಕ್ಕೆ ಹೋಗಿವಲ್ಲ ನಾವು.
ಆಂಜನೇಯ ದೇವಸ್ಥಾನಕ್ಕೆ ಹೋದಗಳೇ ನಾನ್ ನಾಷ್ಟ ತಂದು ಕೊಡ್ಬೇಕಾ ನಿಮ್ಗೆ?
ಅದೇ ಖುಷಿಯಲ್ಲಿ ಆಂಜನೇಯ ದೇವಸ್ಥಾನಕ್ಕೆ ಬಂದ್ರಪ್ಪ ಅಂತ ಖುಷಿಯಲ್ಲಿ ಹೋಗಿ ಮಸಾಲೆ ದೋಸೆ ತಗೊಂಬಂದ್ ಕೊಡ್ಬೇಕು.
ಬೇಡ ಬಿಡು, ನಿಮ್ ಭಕ್ತಿ ನೀವು ಬಂದ್ರಿ, ನನ್ ಭಕ್ತಿ ನಾವ್ ಹೋಗಿಲ್ಲ.
ಇಲ್ಲ, ನೀವು ಮಸಾಲೆ ದೋಸೆ ತಗೊಂಬರ್ಬೇಕೆ. ಇದು ಏನ್ ಗಿಡ ಇದು? ಮಸಾಲೆ ದೋಸೆ ಅಲ್ಲೇ ನಿಂತಿತ್ತು. ಇದು ಏನ್ ಗಿಡ ಬಗ್ಗೆ ಎಷ್ಟ್ ಚಂದ ಹೂವ ಬಿಟ್ಟದ, ಎಷ್ಟ್ ಚಂದ
ಇದು ನಮ್ಮ ಮನೆ ಬಲ್ಲಿನ ಗಿಡ.
ಹೊಂಗೆ ಮರ.
ಹೊಂಗೆ ಮರ, ಹೊಂಗೆ ಮರ ಹೂ ಬಿಟ್ಟಾಯ್ತು.
ಅದಕ್ಕೆ ಹೆಂಗೆಂಗೋ ಆಯ್ತದು.
ಹೊಂಗೆ ಮರ ಹೆಂಗೆಂಗೋ ಐತೆ ನೋಡಿ, ಎಷ್ಟ್ ಚಂದ. ಈ ದಿನದಾಗ ಹೊಂಗೆ ಮರ ನೆರಳು ತಂಪ್ ಅಂತಾರ. ಇವ್ರ ಅಕ್ಕದ್ಯಾರ ನೋಡ್ರಿ ಬರಾಕತ್ತಾರಲ್ಲ ಮೂರು ಜನ. ನಾ ವಿಡಿಯೋ ಮಾಡಾಕತ್ತೀನಿ ಅಂತ ಹೇಳ್ಬಿಟ್ಟು ನನಗೇ ನೋಡಾಕತ್ತಾರ್ರಿ ಅವ್ರು. ನೋಡ್ರಿ ಬಂದ್ವಿ ಮನಿಗಿ.
ಶೋಭಾ
ಅಷ್ಟೊಂದ್ ಸುಸ್ತ ಐತೇನ್ ಬಗ್ಗೆ
ನಡ್ಕೊಂಡು.
ಯವ್ವ. ಏರೋಪ್ಲೇನ್ ಹೇಳ್ತಿದ್ನಲ್ಲ, ಯವ್ವ ಸುಸ್ತಾಗಂಗಿದ್ರ.
ನೋಡಿ ಫ್ರೆಂಡ್ಸ್, ನಿಮಗಲ್ಲಿ ಕಾಣಿಸ್ತಾ ಇದ್ದಾರ ಅಮ್ಮ. ನನ್ನನ್ನು ನಡ್ಕೊಂಡು ಹೋಗಕ್ ಬಿಟ್ಟು ಅವ್ರು ಮಾತ್ರ ಸೈಕಲಲ್ಲಿ ಮನೆಗೆ ಹೋದ್ರು ಗೊತ್ತಾ ಫ್ರೆಂಡ್ಸ್ ನಿಮಗೆ? ಇವಾಗ ನಾನು ನಡ್ಕೊಂಡು ಮನೆಗೆ ಹೋಗ್ಬೇಕು, ಅವರು ಸೈಕಲ್ ಮೇಲೆ ತುಳ್ಕೊಂಡು ಹೋಗ್ತಾರೆ. ಇದು ಎಂಥ ನ್ಯಾಯ ಫ್ರೆಂಡ್ಸ್? ನಾನು ತಾನೇ ಸೈಕಲ್ ಮೇಲೆ ಹೋಗ್ಬೇಕು, ಅವ್ರು ಸೈಕಲ್ ಮೇಲೆ ಹೋಗಿ ನನ್ನನ್ನು ನಡ್ಕೊಂಬರಕ್ಕೆ ಹೇಳ್ತಾರೆ. ಜಾಸ್ತಿ ದಿನ ಆಯಿತು ಸೈಕಲ್ ಮೇಲೆ ಕೂತ್ಕೊಂಡು, ನಾನು ಸೈಕಲ್ ಮೇಲೆ ಕೂತ್ಕೊಂಡು ಓಡಿಸ್ತೀನಿ ಅಂತ ಹೇಳ್ತಾರೆ ಫ್ರೆಂಡ್ಸ್. ಇದು ನ್ಯಾಯನ ಫ್ರೆಂಡ್ಸ್? ನೀವೇ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಇವತ್ತು ನಾವು ಮಾರ್ಕೆಟ್ಗೆ ಹೋಗಿ ಬಂದ್ವಿ ಫ್ರೆಂಡ್ಸ್. ಮಾರ್ಕೆಟಿಂದ ಏನಂತಂದ್ರೆ, ಮಾರ್ಕೆಟ್ ಅಂದರೆ ಅಂಗಡಿಗೆ ಹೋಗಿ ಬಂದ್ವಿ, ಬಟ್ಟೆ ಅಂಗಡಿಗೆ ಹೋಗಿ ಬಂದ್ವಿ. ಏನೇನು ತಗೊಂಬಂದ್ವಿ ಅಂತ ತೋರಿಸ್ತೀನಿ ಬನ್ನಿ. ಅಮ್ಮ ಸೈಕಲ್ ಓಡಿಸ್ತೀರಿ, ನಿಲ್ಲಿಸ್ಲಕ್ಕ ಬರ್ಲಾ? ಹಾಂ ಸರಿ, ನಿಮಗೆ ಗೊತ್ತಿಲ್ದಾರೆ ವಿಡಿಯೋ ಮಾಡ್ದಮ್ಮ ನಾನು. ಹ್ಞೂ
ನೋಡ್ರಿ ಇಲ್ಲಿ ಕಲ್ಸಕ್ರೆ ಐತ್ರಿ. ಇದು ಏನ್ ಕಲ್ಸಕ್ರೆನೋ ಗೊತ್ತಾಗಿಲ್ಲ, ನಂಗ್ ತುಂಬಾ ಬೇಜಾರಾಯ್ತು. ತಗೊಳ್ಳೋದೇನೋ ತಗೊಂಡ್ಬಿಟ್ಟಿನಿ, ಮನಸ್ಸು ಸಮಾಧಾನ ಆಗ್ಲಿಲ್ಲ, ತುಂಬಾನೇ ಬೇಜಾರಾಯ್ತು. ನಮ್ ಕಡೆ ಕಲ್ಸಕ್ರೆ ಬ್ಯಾರೆ ಸಿಗ್ತದ, ಇಲ್ಲೇನ್ ಕಲ್ಸಕ್ರೆ ಈ ತರ ಅದ?
ಪೆಂಟಿಗೆ ಪೆಂಟಿ.
ಇದಕ್ ಯಾನ್ ಕಲ್ಸಕ್ರೆ ತರ ಏನಂತಾರನ ಗೊತ್ತಿಲ್ಲ ನನಗ. ನಮ್ ಕಡೆ ಕಲ್ಸಕ್ರೆ ಗುಂಡು ಗುಂಡು ಬೆಳ್ಳಗೆ ಎಷ್ಟ್ ಚಂದ ಇರ್ತೈತಿ ಕಲ್ಸಕ್ರೆ, ನೋಡಿದ್ರೆ ತಿನ್ಬೇಕ್ ಅನಸ್ತದ. ಈ ಕಲ್ಸಕ್ರೆ ನೋಡಿದ್ರೆ ತಿನ್ಬೇಕ್ ಅನ್ಸುದಿಲ್ಲ, ಮನ್ಸೇ ಹಾಳಾಯ್ತು ನಂದ್ ಇದ್ ನೋಡ್ಬಿಟ್ಟು. ಇನ್ನೇನ್ ಮಾಡೋದ್ ನೋಡೋಣ ಒಂದ್ಸತಿ ಹೆಂಗ್ ಆಗ್ತದ ನಮ್ ಕಡೆ ಕಲ್ಸಕ್ರೆ ತರ ಆಗ್ತದೋ ಹೆಂಗ್ ಬೇರೆ ಆಗ್ತದೋ ನೋಡೋಣಂತೆ ತಗೊಂಬಂದೀನಿ ಇದನ್ನ. ಮಂಗಂಪಾಳ್ಯಕ್ ಹೋಗಿ ಬಂದೆವು, ಅಂತೂ ಇಂತೂ ಜಲ್ದಿ ಬಂದೆವು ಇವತ್ತು ಹೋಗಿ. ಮೊನ್ನೆ ಲೇಟ್ ಆಗಿತ್ತು, ಕತ್ತಲ್ದಾಗ ಒದ್ದಾಡಂಗಾಗಿತ್ತು. ಇದು ನೋಡ್ರಿ ಲಂಗ ದಾವಣಿ ಭಾಗ್ಯಂದು. ಇದಕ್ಕ ವೇಲ್ ಇದ್ದಿದ್ದಿಲ್ಲ, ವೇಲ ಇಂಥದಿತ್ತು, ಅದು ಹಾಳಾಗಿತ್ತು. ಅದಕ್ಕೋಸ್ಕರ ಇವತ್ತ ಇದಕ್ಕೆ ಮ್ಯಾಚಿಂಗ್ ಆಗುವಂಥ ವೇಲ್ ತೊಗೊಂಬಂದೀವಿ. ಎಲ್ಲಿ ಕೊಡು ಬಗ್ಗೆ ಸ್ವಲ್ಪ ಕಲರ್ ಚೇಂಜ್ ಆಗ್ತದೆ ಅಂತೀನಿ.
ಲೈಟ್ ಆಗಿ ಅಷ್ಟೇ.
ಒಂದು ಸ್ವಲ್ಪ ಇದ್ರ ಗ್ರೀನ್ ಅದ, ಈ ಥರ ಗ್ರೀನ್ ಅದ್ರ ಇದು. ಇದು ಗ್ರೀನೇ ಬೇರೆ ಆಗ್ತದೆ, ಇದು ಗ್ರೀನೇ ಬೇರೆ ಆಗ್ತದೆ. ಏ ಬಗ್ಗೆ ಇದು ಹಸಿರು ಗ್ರೀನ್ ಅದ, ಇದು ಥರ ಬೇರೆ ನಡೀತದಲ್ಲ? ನಡೆಯಲ್ಲ, ನಡಿತೈತಿ. ಎಲ್ಲ ಪ್ಯಾಷನ್ ಮಾಡೋದು ಇವಾಗ, ಕಲರ್ ಕಲರ್ ಹಾಕೊಂಡು ಪ್ಯಾಷನ್ ಅಂದ್ಬಿಡುದು. ಈ ಥರ ಆದ್ರೆ ಇದು ಚಂದ ಅದ, ಅದ್ರ ಖರೆ ವೇಲ್ ಚಂದ ಅದ, ಕಲರ್ ಮ್ಯಾಚ್ ಆಗಲಿಲ್ಲ ಅಷ್ಟೇ. ಕಲರ್ ಸ್ವಲ್ಪ ಬೇರೆ ಆಗ್ಬೇಕಾಗಿತ್ತು, ಈ ಕಲರ್ ಇರಲಿಲ್ಲ ಹೌದಿಲ್ಲ? ಇಲ್ಲ,
ಗೋಲ್ಡ್ ಕಲರ್ ಇರ್ಲಿಲ್ಲ.
ಗೋಲ್ಡ್ ಕಲರು ಚಂದ ಇರಲಿಲ್ಲ. ಇದು ಸಿಲ್ವರ್ ಕಲರ್ ಆದಲ್ಲ, ಇದು ಇದಕ್ಕೆ ಮ್ಯಾಚ್ ಆಗ್ತತೆ ತೊಗೊಂಬಂದಂಗೆ ಐತೆ ಎರಡಕ್ಕೆ. ಇರ್ಲಿ,
ಏನಾಗ್ತವ್ರ ಪೂರಾ ಸಿಲ್ವರ್ ಸಿಕ್ತಿಲ್ಲ, ಇದೇ ಆತು.
ಏನು ಮಾಡೋದು, ಹೆಂಗಾದ್ರೂ ಮಾಡಿ ಒಟ್ಟು ಮನ್ಸಿಗೆ ಸಮಾಧಾನ ಮಾಡ್ಕೊಳ್ಳೋದು ಇದ್ದಟ್ರಾಗ. ಆದ್ರೆ ಇದು ಸ್ವಲ್ಪ ಮನ್ಸಿಗೆ ಭಾಳ ಬೇಜಾರಾಯ್ತು ಕಲ್ಸಕ್ರಿ.
ಡಿಸೈನ್ ಚಂದ ಅದಮ್ಮ ಇದು.
ಅದು 30 ರೂಪಾಯಿ ಪಾವು ಕಿಲೋ ಆತು. ಮತ್ತೆ ಅಯ್ಯವ್ವ, ಆ ಕೆಂಪು ಕಲ್ಸಕ್ರಿ ಕೇಳಿದೆ, ಅದು ಒಳ್ಳೆ ಬಣ್ಣ ಹಾಕಿ ಮಿಕ್ಸ್ ಮಾಡಿ ಇಟ್ಟಾರಂಗೆ ಆಗೈತಿ. ಅದು ನೋಡಿದ್ರೆ ನಾವು ಅಲ್ಲಿ ಅನ್ಸ್ಬಿಡ್ತು ನನಗೆ. ಬಿಟ್ಟು ಬಂದೆ ಅದನ್ನು. ಮತ್ತು ಇಲ್ಲಿ ಗೋಧಿ ಹಿಟ್ಟು ತಂದಾರ 5 kg ಮನಿಗಂತೇಳಿ. ಮತ್ತು ಇಲ್ಲಿ ಏನೇನು ತಂದಿಟ್ರೆ ನೋಡೇ ಇಲ್ಲ. ಬೀಟ್ರೋಟ್ ತಂದಾರ, ಬೀಟ್ರೋಟ್ ಈ ಬ್ಯಾಸಿಯಿಂದ ಕಾವಾತದಂತು, ಯಾರು ತಿಂತಾರೆ ಬೀಟ್ರೋಟ್?
ಎಲ್ಲ ಹಾಳು ಮಾಡೋದು.
ಬೆಂಡಿಕಾಯಿ ಇನ್ನು ನಮ್ಮ ಮನ್ಯಾಗ ಬೆಂಡಿಕಾಯಿ ಸುಗ್ಗಿರಿ ಇನ್ನು. ಯಾಕಂತ ಮುಂದಕ್ಕೆ ಹೇಳ್ತೀವಿ ನಿಮ್ಗೆ, ಈಗ ಹೇಳಲ್ಲ. ನಮ್ಮ ಮನ್ಯಾಗಿನ ಬೆಂಡಿಕಾಯಿ ಸುಗ್ಗಿ.
ನನಗೂ ಇಷ್ಟ ಬೆಂಡೆಕಾಯಿ.
ಇನ್ನು ಎಟ್ರ ಬೆಂಡಿಕಾಯಿ ಮಾಡ್ರಿ ನಮ್ಮ ಮನ್ಯಾಗ ಬ್ಯಾಸರ ಆಗುದಿಲ್ಲ ಇನ್ನು. ಇಷ್ಟು ದಿನ ನೋಡ್ರೆ ನಾವು ಬೆಂಡಿಕಾಯಿನೇ ಮಾಡಿಲ್ಲ. ಈರುಳ್ಳಿ ಖಾಲಿ ಆಗಿತ್ತು, ಮುಂಜಾನೆ ಅವಲಕ್ಕಿ ಮಾಡೀನಿ, ಈರುಳ್ಳಿ ಹಾಕಿದೆ. ಮಧ್ಯಾಹ್ನ ಶಾವಿಗೆ ಉಪ್ಪಿಟ್ಟು ಮಾಡೀನಿ, ಈರುಳ್ಳಿ ಹಾಕಿದೆ. ನಮ್ಮ ಮನ್ಯಾಗ ಜೋಳದ ಹಿಟ್ಟು ಖಾಲಿಯಾಗಿ ಬಡತನ ಬಂದ್ಬಿಟ್ಟೈತೆ ನಮಗೆ.
ಜೋಳದ ಹಿಟ್ಟಿದ್ರೆ ನಮ್ಮ ಮನ್ಯಾಗ ಶ್ರೀಮಂತಿಗೆ ಹಿಂಗಿರ್ತ.
ಅಂತ ಮನೆ ತುಂಬ ತರಕಾರಿ, ಅನ್ನ ಸಾಂಬಾರು ಈಗ ಬಿಟ್ಬಿಟ್ಟಿವ್ರಿ. ಅನ್ನ ಸಾಂಬಾರು ಉಣೋದು ಎಷ್ಟು ದಿನ ಆಯಿತು. ಈಗ ಅನ್ನ ಸಾಂಬಾರು ಅಂದ್ರೆ ಮೈ ಮುಳ್ಳು ಚುಚ್ಚದಂಗೆ ಆಗಕತ್ತೈತಿ. ಒಟ್ಟು ರೊಟ್ಟಿ ಚಪಾತಿ ಬರ್ತೈತಿ ಜೀವ. ಚಪಾತಿ ತಿಂದ್ರೆ ಕಾವು ಆಗಾಕತ್ತದ, ಬ್ಯಾಸಿಗೆದಿಂದ ತೀರಾ ಕಾವು ಆಗ್ತದ.
ಓ,
ಮತ್ತು ರೊಟ್ಟಿ ತಿನ್ಬೇಕಂದ್ರೆ ಹಿಟ್ಟು ಖಾಲಿ ಆಗೈತಿ.
ಎಷ್ಟು ದೊಡ್ಡ ಟ್ರಾನ್ಸ್ಪರೆಂಟ್
ನಾವು ಮತ್ತು ಊರಿಗೆ ಫೋನ್ ಮಾಡಿ ಹೇಳ್ಬೇಕು, ಅವ್ರು ಬೀಸ್ ಕೊಟ್ಟು ಕಳ್ಸಿದ್ರಂದ್ರೆ ನಮಗೆ ರೊಟ್ಟಿ ಆತಾವು. ಇಲ್ಲಿಕಂದ್ರೆ ಶಾವಿಗೆ ಉಪ್ಪಿಟ್ಟು ತಿಂದೆ ಅವಲಕ್ಕಿ ತಿಂದೆ ಅಂದ್ರೆ ಜೀವ ಬದುಕುದಿಲ್ಲ, ಕೆಟ್ಟ ಬೇಸರ ಆಕೈತಿ.
ಮ್ಯಾಚ್ ಆಗ್ತದ ನಮ್ಮ ಸಿಲ್ವರ್ ಕಲರ್.
ಪಕ್ಕ ಮ್ಯಾಚ್ ಆತದ.
ಅದ್ರ ಡಿಸೈನ್ ಬೇರೆ ಐತಲ್ಲ, ಈ ಥರ ಡಿಸೈನ್ ಇರೋದು ತೊಗೋಬೇಕಾಗಿತ್ತು. ಹಚ್ಚಿ ನಾಯಿ ಬಂದದೇನು ಹಚ್ಚಿ ಅನ್ನಕ್ಕೆ. ನಡಿಯವ್ವ ನಡಿ, ತೊಗೊಂಡು ನಡಿ ಹಚ್ಚಕ್ಕೆ ಅಂತೇಳಿ.
ನಂಗೆ ಅದ್ರ ವೇಳೆ ಇಷ್ಟ ಆಗ್ಲಿಲ್ವಲ್ಲಮ್ಮ.
ವೇಲ್ ಚಂದದ ಬಗ್ಗೆ, ಆದ್ರೆ ಅದ್ರ ಕಲರ್ ಮ್ಯಾಚ್ ಆಗಿಲ್ಲ ಅಷ್ಟೇ. ಅದು ಅದ್ರ ಕಲರ್ ಬೇರೆ ಆಯಿತು, ಅದ್ರ ಕಲರೇ ಬೇರೆ ಆಯಿತು.
ಅದೇ ಬೇಜಲ್ಲ
ಮತ್ತು ಹ್ಯಾಂಗೆ ಮಾಡೋದು ಈಗ?
ಕೊಟ್ಟು ಬರೋಣ ನಡಿ.
ತೋಲ್ ಬಿಡು ಬಗ್ಗೆ. 100 ರೂಪಾಯಿ ಕೊಟ್ಟಿವ್ರಿ ಅದಕ್ಕೆ, ಭಾಳ ಏನ್ರಿ ಮತ್ತು? ಭಾಳ ಆಯ್ತಾ 100 ರೂಪಾಯಿ?
ಭಾಳ ಆಗಿಲ್ಲ ಖರೆ.
ಇಟ್ಟೆಲ್ಲ ಡಿಸೈನ್ ಅದ, ಮತ್ತು ಇಲ್ಲೆಲ್ಲ ದಡಿ ಬಾರ್ಡ್ರ್ ಎಲ್ಲ ಬಂದವು. ಈ ಥರ ಎಲ್ಲ ಜಾಳ್ಗಿ ಥರ ಅದ. ಮೀನು ಹಿಡಿಬೋದು ಇದ್ರಾಗ, ಕಪ್ಪಿ ಹಿಡಿಬೋದು, ಸೊಳ್ಳೆ ಹಿಡಿಬೋದು ನೋಡ್ರಿ. ಯಾರಿಗಾರೇ ಮೀನು ಹಿಡಿಯೋಕೆ ಆಸರ ಆಗ್ತದ. ರಾತ್ರಿ ಸೊಳ್ಳೆ ಕಡಿತಾವಂದ್ರೆ ಹೊಚ್ಕೊಂಡು ಮನ್ಕೊಳಕ್ಕೆ ಬರ್ತದ. ಎಲ್ಲದಕ್ಕೂ ಯೂಸ್ ಆಕೈತಿ ಇದು. ಬ್ಯಾಸಿಗೆ ದಿನದಾಗ ಇದು ಏನವ
ಹೌದು ಒಳಗೆ
ಸೆಕೆ ಆಲಾಕತ್ತಿತ್ತಂದ್ರೆ ಇದನ್ನ ಹೊಚ್ಕೊಂಡು ಮಕ್ಕೊಳಕ್ಕೆ ಬರ್ತದ. ಎಲ್ಲದಕ್ಕೂ ಆಸರೆ ಆಕೈತಿ. ಈ ಥರ ವೇಲ್ ತೊಗೋಬೇಕು ತೊಗೊಂಡ್ರೆ.
ಆದ್ರೆ ಉದ್ದಿಲ್ಲಲ್ಲ,
ಯಾಕೆ ಉದ್ದಿಲ್ಲ? ಆದಷ್ಟು ಉದ್ದದ ನೋಡ್ರಿ, ಇಷ್ಟು ಉದ್ದ ದಿನ ಎಟ್ಟು ಬೇಕು ಈಕಿಗೆ? ಇಲ್ಲಿಂದ ಎಲ್ಲಿ ಗಂಟ ಅದ, HSR ಲೇಔಟಿಂದ ಮಂಗಂಪಳ್ಳಿ ಗಂಟ ಅದ. ಇನ್ನೂ ಎಷ್ಟು ಉದ್ದ ಬೇಕು? ತಗೋ ತಗೋ, ಮಡಚಿಡು, ಎಲ್ಲ ರೆಡಿ ಮಾಡಿ ಇಟ್ಕೋ. ಬಳಿ ಇದು ಎಲ್ಲ ಎದಕ್ಕೆ ರೆಡಿ ಮಾಡ್ಕೊಂಡು ಹೇಳಲೇ ಇಲ್ಲ.
ಸೀರೆ ತರ ಹಾಕೊಳಕ್. ನಾವು ಮಂಗಳವಾರ ಹೇಳ್ತೀನಿ, ಇಲ್ಲ ಸಾಂಬಾರ್ ಹೇಳ್ತೀನಿ.
ಅಯ್ಯ, ಮುಗಿಸ್ಕೊಂಡು ಬಂದೆ ಸುಮ್ಮ ಒತ್ತಾಟೆ.
ಇಲ್ಲ ಸಾಂಬಾರ್ ಹೇಳ್ತೀನಿ, ಸಾಂಬಾರ್.
ಯಾವದಕ್ಕೆ ಏನೇನು ಬೇಕೆಲ್ಲ ರೆಡಿ ಮಾಡಿ ಇಟ್ಕೊರವ ಬಂಗಾರಿ.
ಅವ ಬಂಗಾರಿ.
ನೋಡ್ರಿ ಭಾಗ್ಯನ ಕೆಲಸ, ಫುಲ್ ಕೆಲಸ ಭಾಗ್ಯಗೆ ಇವತ್ತು. ಯವ್ವೋ ಭಾಗ್ಯ ನೋಡ್ರಿ, ನಾನು ಹಂಚು ಕಾಯ್ದು ಹೋಗಿ ಹಾರ್ಲಾಕತ್ತದ. ಗ್ಯಾಸ್ ಆಫ್ ಮಾಡಿದೆ. ಗ್ಯಾಸಿಗೆ ಇಟ್ಟು ಹೋಗೀನಿ ರೀ. ಗ್ಯಾಸ್ ಕಾಯ್ಲಕ್ಕಿಟ್ಟ ಹುಡುಗ ಆಡ್ಸಕ್ಕೆ ಹೋಗೀನಿ. ಅಲ್ಲಿ ಹುಡುಗ ಐತಲ್ಲ, ಹುಡುಗಗೆ ಆಡ್ಸಕ್ಕೆ ಹೋಗೀನಿ. ಗ್ಯಾಸ್ ಆನ್ ಮಾಡಿ ಇಟ್ಟಿನಿ ಚಪಾತಿ ಮಾಡ್ಬೇಕಂತ ಹೇಳಿ. ಯವ್ವ ಅರಿಶಿನ ನೋಡ್ರಿ ಈಗ.
ಅಮ್ಮ ಎದಕ್ಕೆ ಇದು?
ಇಲ್ಲಿ ಬಿಲ್ಡಿಂಗ್ದಾಗ ಒಬ್ಬರು ಟೂರ್ಗೆ ಹೋಗಿದ್ರತ್ತ, ಅಲ್ಲಿಂದ ಅರಿಶಿನ ತಂದಿದ್ರು. ಇದು ಒಣಗಿಸಿ ಪೌಡ್ರ್ ಮಾಡ್ಕೊಡ್ರಿ ಅಂತ ಕೊಟ್ಟಾರ.
ಅಮ್ಮ
ಮಸ್ತ್ ಐತಿ. ಬಂದಕ್ಕೆ ಗನ್ ಹಿಂಗೆ ಅವಾಗ, ಹಾಂ ಗನ್ ಟಿಜ್ಜೋ.
ಅಮ್ಮ ಈ ಬೆಂಡೆಕಾಯಿ ಎದಕ್ಕಮ್ಮ?
ತುಂಬ ದಿನಗಳ ನಂತರ ಚಪಾತಿ ಈ ಸದ್ ಮಾಡಲ್ಲ. ಮುಂಜಾನೆಗಿರಿದು ಮುಂಜಾನೆ ನಶಿಕ್ನಾಗ 2ಕ್ಕೆ 3ಕ್ಕೆ ಎದ್ದು ಚಪಾತಿ ಮಾಡಬೇಕು. ಮುಂಜಾನೆ ನಾದಿ ಮುಂಜಾನೆ ಮಾಡಿದ್ರೆ ಚಪಾತಿ ಕಮ್ಮಗಾಗೋದಿಲ್ಲ. ಅದಕ್ಕೋಸ್ಕರ ಈಗ ನಾದಿಟ್ರೆ ಚಂದ ನೆನೀತದ. ನೆನೆಕಿಟ್ಟೀನಿ. ಇಲ್ಲಿ ಏನು ಮೆಂತ್ಯ ನೆನೆಸಿಟ್ಟಿನಿ. ಚಪಾತಿ ಮಾಡ್ಬೇಕಂತ ಹಂಚು ಕೈಲಾಕಿಟ್ಟು ಕಾದು ಹೋಗಿ ಹಾರ್ಲಾಕತ್ತಿತ್ತು. ಮತ್ತೆ ಏನಾರ ಆಗುತ್ತೆ ಬಂದ್ ಮಾಡಿದೆ. ಬೆಂಡಿಕಾಯಿ ಕಟ್ ಮಾಡಕತ್ತಾರ. ಮನೆ ಹೊಲಸೈತಿ, ಯಾರು ಬೈಯಕ್ಕೆ ಹೋಗ್ಬೇಡ್ರಿ. ಮಂಗಂಪಾಳಕ್ಕೆ ಹೋಗಿ ಬಂದು ತರಕಾರಿ ಎಲ್ಲ ನಾ ತೆಗೆದು ಆ ಕಡೆ ಹಾಕಿದೆ. ತರಕಾರಿ ತಂದಿದ್ರಲ್ಲ ಅದೆಲ್ಲ ಹಾಕೀನಿ. ಇನ್ನು ಕೊತ್ತಂಬರಿ ಎಲ್ಲ ಒಣಗಸಾಕಿಟ್ಟಿನಿ. ಭಾಗ್ಯ ಇಲ್ಲಿ ಬೆಂಡೆಕಾಯಿ ಕಟ್ ಮಾಡಕತ್ತಾಳ. ಇಷ್ಟೊಂದು ಬೆಂಡೆಕಾಯಿ ಯಾಕೆ ಕಟ್ ಮಾಡಕತ್ತಾಳಪ್ಪ ಅಂತಂದ್ರೆ ಮುಂಜಾನೆ ಪಲ್ಯ ಮಾಡಕ್ಕೆ. ನಾಳೆಗೆ ಭಾಗ್ಯರಪ್ಪ ಊರಿಗೆ ಹೊಂಟಾರು, ಯಾರನ್ನೋ ಕರ್ಕೊಂಬರಕ್ಕೆ ಹೊಂಟ್ರ, ಯಾರಿಗೆ ಕರ್ಕೊಂಬರಕ್ಕೆ ಹೊಂಟ್ರ, ಎಲ್ಲಿಗೆ ಹೊಂಟ್ರ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವಿಡಿಯೋದಾಗ ನಿಮ್ಗೆ ಗೊತ್ತಾಕೈತಿ. ನಿಮ್ಗೇನಾದರೂ ಗೊತ್ತು ಆಗಿತ್ತು ಅಂದ್ರೆ, ಗೆಸ್ ಮಾಡಿದ್ರೆ ನಮಗೆ ಕಮೆಂಟ್ ಮಾಡಿರಿ, ಯಾರಿಗೆ ಕರ್ಕೊಂಬರಕ್ಕೆ ಹೊಂಟ್ರ ಅಂತ ಹೇಳ್ಬಿಟ್ಟು. ನಮ್ಮ ಮನೆಗೆ ಮತ್ತೆ ಹೊಸ ಗೆಸ್ಟ್ ಬರ್ತಾ ಇದ್ದಾರೆ ಸೋಮವಾರ, ನಾಳೆ ಸಾಯಂಕಾಲನೇ ಬರ್ತಾರೆ, 10 ಗಂಟೆ ರಾತ್ರಿ ಬರ್ತಾರೆ.
ರಾತ್ರಿ
ನಿಮಗೆ ಹೊಸ ಗೆಸ್ಟ್ ತೋರಿಸ್ತೀವಿ ನಾಳೆ ನಾವು ನೈಟು.
ಹೊಸ ಗೆಸ್ಟ್ ಅಂತಲ್ಲ,
ಕುತೂಹಲದಿಂದ ಕಾಯಿರಿ, ಅಥವಾ ಮತ್ತೆ ನೀವು ನಿಮಗೆ ಗೊತ್ತಾದರೆ ನನಗೆ ಕಮೆಂಟ್ ಮಾಡಿ. ಬೆಂಡೆಕಾಯಿ ತೊಗೊಂಬನ್ರಿ ಅಂದ್ರೆ 1 kg ತೊಗೊಂಬಂದರು. ಸುಗ್ಗಿ ಸಂಭ್ರಮ ಇನ್ನು ಬೆಂಡೆಕಾಯ್ದೆ ಸುಗ್ಗಿ. ಪಕ್ಕದ ಮನೆಯವರು ಪಾರ್ಸಲ್ ಕೊಟ್ಟಿದ್ರು ಒಗ್ಗರಣೆ ಸುಸ್ಲಾ ಮತ್ತು ಬಜ್ಜಿ, ಮೆಣಸಿನ್ಕಾಯಿ ಬಜ್ಜಿ. ಏನು ಒಗ್ಗರಣೆ ಅಂದ್ರೆ ಇದು ಮಂಡಾಳ ಸುಸ್ಲಾ, ಮಂಡಕ್ಕಿ ಸುಸ್ಲಾ ಮತ್ತು ಬಜ್ಜಿ ಕೊಟ್ಟಿದ್ರು. ಇದು ಭಾಗ್ಯ ನಾಷ್ಟ ರೆಡಿ ಮಾಡಿ ತಿಂದ್ಬಿಟ್ಲು. ಇವಾಗ ನನಗಂತೇಳಿ 2 ಚಪಾತಿ ಮಾಡ್ಕೋತೀನಿ. ಚಪಾತಿ ತಿನ್ಬಾರ್ದು ಅಂತ ಡಿಸೈಡ್ ಮಾಡ್ಕೊಂಡಿದ್ದೆ, ಆದ್ರೆ ಹಣೆ ಬರ್ಕ ಅನ್ನ ತಿನ್ನೋದು ಆಗೋವಲ್ದು. 2 ಚಪಾತಿ ತಿಂದು ಮಲ್ಕೊಂಡ್ಬಿಡ್ತೀನಿ. ಚಪಾತಿ ತಿಂದ್ರೆ ಕಾವಾಲಕತ್ತದ, ಅನ್ನ ತಿಂದ್ರೆ ಹೊಟ್ಟೆ ತುಂಬಲಾಗ್ಯದ. ರೊಟ್ಟಿ ಮಾಡ್ಕೊಂಡು ತಿನ್ಬೇಕಾದ್ರೆ ಹಿಟ್ಟು ಖಾಲಿ ಆಗ್ಯದ. ಹಣೆ ಬರ ಹಿಟ್ಟು ಕೆಟ್ಟದಂದ್ರೆ ಏನು ನಂದೇನು ಹೇಳಂಗಿಲ್ಲ, ಸುಟ್ಟು ಬದ್ನಿಕಾಯಿ ಆಗೈತೆ ಹಣೆ ಬರ ನಂದೀಗ. ಭಾಗ್ಯ ಏನು ಹೇಳ್ತಾಳಂತ ನೋಡ್ರಿ. ಏನು ಭಾಗ್ಯ?
ಇದೆಲ್ಲ ಕ್ಲೀನ್ ಮಾಡಿ ಇದೆಲ್ಲ ಅಡಿಗೆ ಎಲ್ಲ ಆದ್ಮೇಲೆ ನಿಮಗ್ ಸಿಗ್ತೇವಂತ.
ಹಾಂ ಹಾಂ, ಗುಡ್ ನೈಟ್ ಹೇಳಕ್ಕೆ ಸಿಗ್ತಾಳ್ರಿ ಆಕಿ.
ಬಾಯ್ ಫ್ರೆಂಡ್.
ಆಮೇಲೆ ಬೆಂಡಿಕಾಯಿ ಕಟ್ ಮಾಡಿ ಇಡು ಫಸ್ಟ್, ಚಂದಾಗೆ ಹುರಿದಿಟ್ಬಿಡಮ್ಮ, ಮುಂಜಾನೆ ಹುರಿಯಕ್ಕೆ ಲೇಟ್ ಆತದ, ಇವಾಗೆ ಹುರಿದು.
ಏನಾರ ಮಾಡ್ರಿ, ನನಗೆ ನಿದ್ದೆ ಬರ್ಲತ್ತದ, ನಾನು
ಸರಿ, ಇನ್ನೊಂದು ಸ್ವಲ್ಪ ಕಟ್ ಮಾಡು, ಇನ್ನೊಂದು ಸ್ವಲ್ಪ ಕಟ್ ಮಾಡಿಬಿಡು ಇಡು, ನಾನು ಹುರಿದು ಇಡ್ತೀನಿ. ಯಾಕಂದ್ರೆ ಮುಂಜಾನೆ ಲೇಟ್ ಆಗ್ತದ, ಅಕಸ್ಮಾತ್ ಎಚ್ಚರ ಆಗಿಲ್ಲ ಅಂದ್ರೆ ಬಾ ಹೈರಾಣಕ್ಕೆ ಬೀಳ್ಬೇಕಾಗ್ತದ.
ನಾ ಇದ್ದೀನಲ್ಲ, ಎದಕ್ಕೆ ಟೆನ್ಷನ್ ಮಾಡ್ಕೊತೀರಿ?
ನೀ ಎಲ್ಲ ಮೊನ್ನೆ ಎಬ್ಬಿಸಿದೆಲ್ಲ, ನಾನೇ ಎಬ್ಬಿಸಿದ್ದೆ ಎಲ್ಲರಿಗೆ. ಓಕೆ ಫ್ರೆಂಡ್ಸ್, ಬಗ್ಗೆ ಹೇಳ್ದಂಗೆ ನಾವೇನು ಮಾಡ್ತೀವಿ ಅಂದರೆ ಇದನ್ನೆಲ್ಲ ಚಪಾತಿ ಒಂದೆರಡು ಮಾಡಿಕೊಂಡು ಆಮೇಲೆ ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಮತ್ತು
ಹಾಸ್ಕೊಂಡು ಪಾಚ್ಕೊಂಡು
ನೋಡೋಣ್ರಿ. ಆಮೇಲೆ ಟೈಮ್ ಸಿಕ್ತು ಅಂದ್ರೆ ಸಿಗ್ತೀವಿ, ಇಲ್ಲಾಂದ್ರೆ ಗುಡ್ ನೈಟ್ ಹೇಳ್ತೀವಿ ಅಷ್ಟೇ.
ಒಳಗಿಂದೆಲ್ಲ ಕೆಲಸ ಮುಗೀತು ನೋಡ್ರಿ, ಎಲ್ಲ ಕ್ಲೀನ್ ಆಯಿತು. ಅಮ್ಮ ಹಿಂಗೆ ಇಲ್ಲಿ ಚಪಾತಿ ಮಾಡಿಟ್ಟಾರಿ, ಇಲ್ಲಿ ಬೆಂಡೆಕಾಯಿ ಹುರಿದಿಟ್ಟಾರ, ಮತ್ತೆ ಮೆಂತ್ಯ ಪಲ್ಯ ತಾಳ್ಸ್ಯಾರ. ಬರ್ರಿ ಇವಾಗ ಅಮ್ಮ ಏನು ಮಾಡ್ಲತ್ತಾರ ನೋಡ್ಕೊಂಬರೋಣ. ನೋಡ್ರಿ ಇಲ್ಲಿ ಅಮ್ಮ ಊಟ ಮಾಡ್ಲತ್ತಾರ.
ಬರ್ರಿ ಎಲ್ಲಾರು ಊಟ ಮಾಡೋಣ. ಮೆಂತ್ಯ ಪಲ್ಯ ಚಪಾತಿ. ಮೆಂತ್ಯ ಪಲ್ಯ ತಗೊಂಬಂದಿದ್ರು,
ಮೆಂತ್ಯ ಪಲ್ಯ ತಾಳಸಿದ್ದಲ್ಲ.
ಒಂದು ಸೂಡ್ ಮೆಂತ್ಯ ಪಲ್ಯ ತಂದಿದ್ರು. ಅದ್ ನೋಡ್ರಿ, ಇಲ್ಲಿ ಇಷ್ಟ ಐತಿ, ಅಲ್ಲಿ ಬೊಗಣೆ ಇಟ್ಟು ಉಳ್ದೈತಿ. ಒಂದು ಸೂಡ್ ಮೆಂತ್ಯ ಪಲ್ಯ ಇಷ್ಟ ಆಗೈತಿ ಪಲ್ಯ. ಅದನ್ನ ಇನ್ ಮುಂಜಾನೆ ತನ ಇಟ್ಟು ಹಾಡಾತು ಅಂತ ಹೇಳಿ ಮಾಡ ತಾಳಸದೆ ಊಟ ಮಾಡ್ತಾರ ಇವ್ರು ಅಂತ ಹೇಳಿ. ಯಾರು ಊಟ ಮಾಡಲಾಗ್ಯಾರ? ಅದ್ಕ ನಾ ಒಬ್ಬಾಕಿನ ಊಟ ಮಾಡತ್ತೀನಿ. ಬರ್ರಿ ಎಲ್ಲಾರು ಊಟ ಮಾಡೋದು. ಮೆಂತ್ಯ ಪಲ್ಯ ಮತ್ತೆ ಚಪಾತಿ. ಗಟ್ಟಿಗ
ಆ
ಓಕೆ ಫ್ರೆಂಡ್ಸ್, ಊಟ ಮಾಡ್ತೀವಿ. ಲಾಸ್ಟ್ ಮುಗೀತು. ಎಲ್ಲರಿಗೂ ಗುಡ್ ನೈಟ್. ರಾತ್ರಿ ನೋಡೋರ್ಗೆ, ಬೆಳಿಗ್ಗೆ ನೋಡೋರ್ಗೆ ಗುಡ್ ಮಾರ್ನಿಂಗ್, ಮಧ್ಯಾಹ್ನ ನೋಡೋರ್ಗೆ ಶುಭ ಮಧ್ಯಾಹ್ನ. ಬರೀ ಈ ತರ ಯಾರೆಲ್ಲ ಊಟ ಮಾಡ್ತಾರೆ ಹೇಳ್ರಿ ನೋಡಿ. ಈ ತರ ಮೆಂತ್ಯ ಪಲ್ಯ ತಾಳಸ್ಕೊಂಡು, ಮೆಂತ್ಯ ಪಲ್ಯ ಈ ತರ ತಾಳಸ್ಕೊಂಡು ಹೋಗೋದು ಇನ್ನೊಂದು ಭಾರಿ ಸಖತ್ತಾಗಿರ್ತದ, ಭಾಳ ಖುಷಿ ಇರ್ತದ. ಅದ್ರಾಗ ಜೋಳದ ರೊಟ್ಟಿ ಸಹ ಭಾರಿ ಮಸ್ತ್ ಆಗ್ತದ. ಮತ್ತೆ ಮತ್ತೆ ಹೇಳ್ತಾ ಬೈಬೇಡ್ರಿ, ಜೋಳದ ಹಿಟ್ಟಿಲ್ಲ, ಅದಕ್ಕ ಚಪಾತಿ ಮಾಡಿ.
ಹ್ಮ್.
ಮೆಂತ್ಯ ಪಲ್ಯ ನನ್ಗೆ ಬಹಳ ಇಷ್ಟ ಇದು. ಇದು ಮತ್ತೆ ಕುಶ್ವಿ ಪಲ್ಯ ಅವಾಗ ಕುಶ್ವಿ ಪಲ್ಯ ಖುಷಿ ಬಾಳ್ ಬೆಳಿತಿದ್ರು. ಅವಾಗ ಕುಶ್ವಿ ಪಲ್ಯ ಸಿಕ್ತಿತ್ತು. ಎಷ್ಟು ರುಚಿ ಅಂದ್ರು ಕುಶ್ವಿ ಪಲ್ಯ ಉಂಡ್ ಬಿಟ್ರ ಬಾಯಿ ತುಂಬಾ ಘಮ. ಬಾಯ ಕುಶ್ವಿ ಪಲ್ಯ ಉಂಡ್ರ ಬೆಣ್ಣೆ ತಿಂದಂಗ ಸಾಫ್ಟ್ ಆಗದ್ ಬಾಯಿ, ಅಂದ್ರೆ ಎಷ್ಟು ಸ್ಮೂತ್ ಆಗ್ತದ ಬಾಯಿ, ಅಷ್ಟು ಚಂದ ಅನಿಸ್ತಿತ್ತು. ಕುಶ್ವಿ ಪಲ್ಯ ಅಂತೂ ನನ್ ಪ್ರಾಣ ಅಂತಾನೆ ಹೇಳ್ಬೋದು. ಅಷ್ಟು ಇಷ್ಟ. ಕುಶಿ ಪಲ್ಯ ನೆನಪಾದಾಗೆಲ್ಲ ನಾನ್ ಮೆಂತ್ಯ ಪಲ್ಯ ಈ ರೀತಿ ಮಾಡ್ಕೊಂಡ್ ತಿಂತೀನಿ.
ಖುಷಿ ಪಲ್ಯ.
ಯಾಕಂದ್ರ ಕುಶಿ ಪಲ್ಯ ಮೆಂತ್ಯ ಪಲ್ಯ ಸ್ವಲ್ಪ ಟೇಸ್ಟ್ ಹೊಂದಾಣಿಕೆ ಆತದ. ಆದ್ರ ಖುಷಿ ಪಲ್ಯ ತರ ಬರಲ್ಲ ಮೆಂತ್ಯ ಪಲ್ಯ, ಆದ್ರೂ ಸ್ವಲ್ಪ ಹೊಂದಾಣಿಕೆ ಅನಿಸ್ತೈತಿ, ಅದನ್ನ ಮಾಡ್ಕೊಂಡ್ ತಿಂತೀನಿ. ಖುಷಿ ಪಲ್ಯ ಯಾರಿಗೆಲ್ಲ ಗೊತ್ತೈತಿ ಕಮೆಂಟ್ ಮಾಡ್ರಿ ನೋಡೋಣ ಅಂತ. ನನಗಂತೂ ಬಹಳ ಬಹಳ ಇಷ್ಟ ಖುಷಿ ಪಲ್ಯ. ಈಗ ಬೆಳೆಯೋದು ಬಹಳ ಕಮ್ಮಿ. ಜೋಳದ ಹೊಲದಾಗ ಪಟ್ಟಿ ಬುಡತಿ ಅನ್ನೋದ ಬೆಳಿತಿದ್ರು. ಅದು ಮುಟ್ಟಕ ಕಾಯಿ ಮುಳ್ ಮುಳ್ ಇರ್ತಾವ. ಅದಕ್ಕ ಎಳಿ ಇದ್ದಾಗ ಪಲ್ಯ ತಂದು ಮಾಡಿದ್ರಪ್ಪ, ಇವಾಗನು ಬಾಯಿ ನೀರ್ ಬರ್ತೈತಿ ನನಗ್ ಸತ್ಯವಾಗ್ಲೂ. ಅಷ್ಟಂದ್ರ ಅಷ್ಟು ಇಷ್ಟ ನನಗದು. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ನೈಟ್, ಗುಡ್ ಮಾರ್ನಿಂಗ್ ಹೇಳ್ಬಿಟ್ಟು ಖುಷಿ ಪಲ್ಯ ಹೇಳಿದೆ.
ಅದ್ರಲ್ಲಿ.
ಯಾಕಂದ್ರೆ ಖುಷಿ ಪಲ್ಯ ಅಂದ್ರೆ ನನ್ಗೆ ಅಷ್ಟು ಇಷ್ಟ ಅದಕ್ಕೆ.
ಹ್ಮ್.
ಓಕೆ ಫ್ರೆಂಡ್ಸ್, ವ್ಲಾಗ್ ಇವತ್ತು ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ. ನಿಮ್ಗೇನಾದ್ರೂ ಚಾರು ತುರಗಳು ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. ಹಾಗೆ ನಿಮ್ಗೆ ವಿಡಿಯೋ ಇಷ್ಟ ಆದ್ರೆ ಹಿಂದಿನ ವಿಡಿಯೋ ಕೂಡ ನೋಡ್ಕೊಂಡ್ ಬನ್ನಿ. ಪ್ಲೀಸ್ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ.